ಅನಾರೋಬಿಕ್ ಜೀವಾಮೃತ ಇರ್ಬೋದು, ವರ್ಮಿ ವಾಶ್ ಇರ್ಬೋದು, ಅಥವಾ ಡಿ ಕಂಪೋಸ್ಟ್ ಇರ್ಬೋದು, ಎನಿ ಒನ್ ವಾರದಲ್ಲಿ ಒಂದ್ಸತಿ ಸಾವಿರಾರು ಲೀಟ್ರ್ ಹೋಗುತ್ತೆ.
ನಾನು ಯೂಟ್ಯೂಬಲ್ಲಿ ನೋಡಿದ್ದು ನೋಡಿ, ಈ ಥರ ಬರುತ್ತೆ ಔಟ್ಪುಟ್. ಇದರಲ್ಲಿ ಒಂದು ಸ್ವಲ್ಪನೂ ನೋಡಿ ಕಸ ಬರೋದಿಲ್ಲ, ಎಲ್ಲ ಒಳಗಡೆನೆ ಡಿಕಂಪೋಸ್ ಆಗಿ ಎಲ್ಲ ಅನರೋಬಿಕ್ ಕಂಡೀಷನ್ ಅಲ್ಲಿ ಬೆಂದೋಗಿರುತ್ತೆ.
ಬೆಂದೋಗಿರುತ್ತೆ ಇದು ಪೂರ್ತಿ.
ಈ ಕ್ಯಾಪ್ ಎಲ್ಲಿ ತನಕ ಇನ್ಸರ್ಟ್ ಆಗಿರುತ್ತೆ ಅಂತಂದ್ರೆ ಈ ಗೇಟ್ ವಾಲ್ ಇದೆಯಲ್ಲ, ಗೇಟ್ ವಾಲ್ ಇಂದ ಕೆಳಗಡೆ ತನಕನೂ ಆ ಪೈಪ್ನ ಒಳಗಡೆ ಬಿಟ್ಟಿರ್ತೀವಿ.
ಓಕೆ.
ಅಂದ್ರೆ ಅಲ್ಲಿ ಏರು ನಾವು ಓಪನ್ ಮಾಡಿದಾಗ್ಲೂ ಒಳಗಡೆ ಹೋಗ್ಬಾರ್ದು. ಹನ್ನೊಂದು ಗೊಬ್ಬರ, 50 ಲೀಟರ್ ಗಂಜಲ, 25 ಲೀಟರ್ ಮಜ್ಜಿಗೆ, 2 ಬಕೆಟ್ ಅಂತ ಬಕೆಟ್ ಅಲ್ಲಿ 2 ಬಕೆಟ್ ಹಣ್ಣಿನ ರಸ, 2 ಬಕೆಟ್ ಆಲೆ ಮನೆ ಮಡ್ಡಿ. ಯಾಕಂದ್ರೆ ನಾವು ಪ್ರತಿ ಸತಿ ಬೆಲ್ಲ ತಂದು ಹಾಕ್ಬೇಕು, 10.5, 2.5, 3.5 ಅಂದ್ರೆ ಅದೇ 500-600 ರೂಪಾಯಿ ಆಗುತ್ತೆ. ಅದು ಬಟ್ ಹಾಲು ಇದು 50-30 ಲೀಟರ್ ಇಳಿಯುತ್ತೆ.
2 ಅಡಿ ಇದೆ ಅಷ್ಟೆ.
ಇದು ಎಲ್ಲ ಬಂದು ವರ್ಮಿ ವಾಶ್. ಇದು ನಾವು ಡೈಲಿ ಏನು 4 ಲೀಟರ್ ನೀರು ಹಾಕ್ತೀವಿ, ಅದು ನೀರು ವಾಪಸ್ ಬರುತ್ತಲ್ಲ, ಅದು ವರ್ಮ್ಸ್ದು, ಅದರದ್ದು ವರ್ಮಿ ವಾಶ್ ಇದು.
ಇದು ನಮ್ಮ ಗೊಬ್ಬರದ ಕಾರ್ಖಾನೆ. ಎಲ್ಲರೂ ಏನಾಗಿರ್ತಾರೆ ಅಂದರೆ ಯಾವುದಾದ್ರೂ ಒಂದು ರೆಸಿಪಿಗೆ ಸ್ಟಿಕ್ಕನ್ ಆಗಿರ್ತಾರೆ. ಇಲ್ಲಿ ನಾವು ಆ ಥರ ಆಗಿಲ್ಲ. ಇಲ್ಲಿ ಡಿಫ್ರೆಂಟ್ ಟೈಪ್ ಮಾಡಲ್ ಇದೆ ನಮ್ಮಲ್ಲಿ. ಜೀವಾಮೃತ ಬೇಕು ಅಂದರೆ ಜೀವಾಮೃತ ಮಾಡ್ತೀವಿ. ವೇಸ್ಟ್ ಡಿಕಂಪೋಸ್ಟರ್ ಬೇಕು ಅಂದಾಗ ವೇಸ್ಟ್ ಡಿಕಂಪೋಸ್ಟರ್ ಇದೆ ಇಲ್ಲಿ ಈ ಇದರಲ್ಲಿ.
ಓಕೆ.
ಸೊ ಇಲ್ಲಿ ವರ್ಮಿ ವಾಶಿ ಬೇಕಾಗಿರೋದು ಇಲ್ಲಿದೆ.
ಹ್ಞೂ ಹ್ಞೂ.
ಇದಕ್ಕೆ ಬೇಕಂದರೆ ಸೊ ಇಲ್ಲೆಲ್ಲ ವರ್ಮ್ಸ್ ಇದೆ.
ಓಕೆ.
ಇದಕ್ಕೆ ನೀರು ಬಿಟ್ಟು ವರ್ಮಿ ವಾಶ್ ಕೆಳಗಡೆ ತಗೋತೀವಿ.
ಹ್ಞೂ ಹ್ಞೂ.
ಸೊ ಅದಾದ ನಂತರ ಇದು ಆರೋಬಿಕ್ ಜೀವಾಮೃತ ಅಂತ, ಇದು 3000 ಇನ್ಆರೋಬಿಕ್ ಜೀವಾಮೃತ ಅಂತ.
ಎನರೋಬಿಕ್ ಜೀವಾಮೃತ,
ಇದು ನಾವೇನು ಮಾಡ್ತಾಯಿದ್ದೀವಿ ಇಲ್ಲಿ 3000 ಲೀಟ್ರ್ನಲ್ಲಿ ಪ್ರೊಡ್ಯೂಸ್ ಮಾಡ್ತೀವಿ. ಪ್ರತಿದಿನ ವಾರಕ್ಕೆ 15 ದಿವ್ಸಕ್ಕೊಂದ್ಸರಿ ಇದರಲ್ಲಿ 1000 ಲೀಟ್ರ್ಗಟ್ಟಲೆ ನಾವು ಈ 2.5 ಎಕರೆಗೆ ಕೊಡ್ತೀವಿ.
ಓಕೆ.
ಸೊ ನಾವು ಪ್ರತಿ ಅಂದರೆ ಈಗ ಆರೋಬಿಕ್ ಜೀವಾಮೃತ, ಇನ್ಆರೋಬಿಕ್ ಜೀವಾಮೃತ ಇರ್ಬೋದು, ವರ್ಮಿ ವಾಶ್ ಇರ್ಬೋದು, ಅಥವಾ ವೇಸ್ಟ್ ಡಿಕಂಪೋಸ್ಟ್ ಇರ್ಬೋದು, ಎನಿ ಒನ್ ವಾರದಲ್ಲಿ ಒಂದು ಸತಿ ಸಾವಿರಾರು ಲೀಟ್ರು ಹೋಗುತ್ತೆ.
ಓಕೆ.
ಇಲ್ಲಿ
ಇದು ಕನ್ನಡದಲ್ಲಿ ಏನಂತಾರೆ? ಇನ್ಏರೋಬಿಕ್ ಜೀವಾಮೃತ ಅಂತೇನೋ ಅಂತ ಇದ್ದೀರಲ್ವ, ಕನ್ನಡದಲ್ಲಿ ಏನಂತಾರೆ?
ಹಾಂ ಕನ್ನಡದಲ್ಲಿ ಏನು
ಗಾಳಿ ರಹಿತ ಜೀವಾಮೃತ ತಯಾರು ಮಾಡೋದು. ಒಳಗಡೆಗೆ ಹೊರಗಡೆ ಅಟ್ಮಾಸ್ಫಿಯರ್ ಇಂದ ಫುಲ್
ಒಳಗಡೆ ಫುಲ್ಲು ಸೀಲ್ ಮಾಡಿದ್ದೀರಾ?
ಹಾಂ ಫುಲ್.
ಸೀಲ್ ಮಾಡಿದ್ದೀವಿ.
ಎಮ್ ಸೀಲ್ ಹಾಕಿ ಫುಲ್
ಸೊ ಇದ್ರ process
MC
seal ಮಾಡಿದ್ದೀರಾ?
ಮಾತಾಡ್ತಾನೆ, ಮಾತಾಡು.
ಮಾಡಿ ಸರ್.
ಇದು ಸರ್, ಇದು ನಾನು ಯೂಟ್ಯೂಬಲ್ಲಿ ನೋಡಿದ್ದು ನೋಡಿ, ಈ ಥರ ಬರುತ್ತೆ ಔಟ್ಪುಟ್ಟು.
ಅಲ್ಲ, ಇದು ಎಲ್ಲಿ ಕಂಡ್ಕೊಂಡ್ರಿ ಮೊದಲು?
ಇದರಲ್ಲಿ ಒಂದು ಸ್ವಲ್ಪನೂ ನೋಡಿ ಕಸ ಬರೋದಿಲ್ಲ, ಎಲ್ಲ ಒಳಗಡೆನೆ ಡಿಕಂಪೋಸ್ ಆಗಿ ಎಲ್ಲ ಅನರೋಬಿಕ್ ಕಂಡೀಷನಲ್ಲಿ
ಹ್ಞೂ.
ಬೆಂದೋಗಿರುತ್ತೆ ಇದು ಪೂರ್ತಿ.
ಓಕೆ.
ಬೆಂದೋಗಿರುತ್ತೆ.
ಫುಲ್ಲು ಗಾಳಿ ಆಡ್ದನು.
ಗಾಳಿ ಆಡೋದಿಲ್ಲ ಇದಕ್ಕೆ.
ಇಲ್ಲಿ
ಒಳಗಡೆಯಿಂದ ಗ್ಯಾಸು ಪ್ರೊಡ್ಯೂಸ್ ಆಗೋದು ವಾಟರ್ ಒಳಗಡೆ ಹೋಗುತ್ತೆ, ಅದು ಅಲ್ಲಿ ವಾಟರ್ ಒಳಗಡೆ ಹೋಗುತ್ತೆ.
ಹಾಂ
ಯಾಕೆ ವಾಟರ್ ಒಳಗಡೆ ಯಾಕೆ ಬಿಟ್ಟಿದೀವಿ ಆ ಪೈಪ್ನ ಅಂದರೆ, ಹೊರಗಡೆ ವಾತಾವರಣದಲ್ಲಿರೋ
ಹಾಂ.
ಗಾಳಿ ಒಳಗಡೆ ಹೋಗ್ಬಾರ್ದು,
ಗಾಳಿ ಒಳಗಡೆ ಹೋಗ್ಬಾರ್ದು, ಬಟ್ ಒಳಗಡೆ ಪ್ರೊಡ್ಯೂಸ್ ಆಗ್ತಾ ಇರೋ ಗಾಳಿ ಮೀಥೈನು ಒಳಗಡೆ ಬರಬೇಕು.
ಗ್ಯಾಸು ಈಚೆಗೆ ಬರಬೇಕು.
ಓಕೆ.
ಗ್ಯಾಸು
ಹಂಗಾದಾಗ ಏನಾಗುತ್ತೆ ಅಂತಂದರೆ ಒಳಗಡೆ ಬರ್ನಿಂಗ್ ಪ್ರೋಸೆಸ್ ನಡೆಯುತ್ತೆ, ಅದು ಫುಡ್ದೆಲ್ಲ, ಅದ್ರದ್ದು ದನದ ಗೊಬ್ಬರ ಎಲ್ಲ ನಡೆಯುತ್ತೆ. ನಾವು ಒಳಗಡೆ ಫೀಡ್ ಮಾಡಬೇಕಾದ್ರೆ ಏನು ಮಾಡ್ತೀವಿ, ಮೇಲ್ಗಡೆ ಕ್ಯಾಪ್ ಬಿಚ್ಬಿಟ್ಟು ಒಳಗಡೆಗೆ ಫೀಡ್ ಮಾಡ್ತೀವಿ.
ಓಕೆ.
ಈ ಕ್ಯಾಪ್ ಎಲ್ಲಿ ತನಕ ಇನ್ಸರ್ಟ್ ಆಗಿರುತ್ತೆ ಅಂತಂದರೆ ಈ ಗೇಟ್ ವಾಲ್ ಇದೆಯಲ್ಲ, ಈ ಗೇಟ್ ವಾಲಿಂದ ಕೆಳಗಡೆ ತನಕನೂ ಆ ಪೈಪ್ನ ಒಳಗಡೆ ಬಿಟ್ಟಿರ್ತೀವಿ.
ಓಕೆ.
ಯಾಕೆ ಅಂತಂದರೆ ಅಲ್ಲಿ ಏರು ನಾವು ಓಪನ್ ಮಾಡಿದಾಗ್ಲೂ ಒಳಗಡೆ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಅಲ್ಲಿಂದ ಇದ್ರ ಒಳಗಡೆಗೆ ಫಸ್ಟ್ ಟೈಮ್ ನಾವು ಹಾಕಿದಾಗ ಒಂದು 300ರಿಂದ 400 kg ಅಷ್ಟು ಗಿರಸು ಇದೆ ನಮ್ಮ ಫ್ರೆಂಡ್ ಹತ್ರ.
ಹಾಂ ಹಾಂ
ಅವ್ರ ಹತ್ರ ಗೊಬ್ಬರ ಬಾರೋ ಮಾಡಿ ತೊಗೊಳ್ತೀವಿ. ಗೊಬ್ಬರ, ಗಂಜಳ, ನಾಟಿ ಹಸುದು ಗಜ್ರ, ಗೊಬ್ಬರ, ಗಂಜಳ, ಮಜ್ಜಿಗೆ, ಬೆಲ್ಲ, ಆಲೆಮನೆ ಮಡ್ಡಿ, ಅನ್ನ ಬೇಯಿಸಿದ್ವಿ ಒಂದು 20 kg ಅನ್ನದ್ದು ಗಂಜಿ.
ನಾಟಿ ಹಸುವಿನ ಗೊಬ್ಬರ, ಗಂಜಳ,
ಅಷ್ಟೊಂದು ಗಂಜಿ ಹೊಟ್ಟೆ ಟೈಮ್ ಸಿಕ್ಕಲಿಲ್ಲ ಅಂದ್ಬಿಟ್ಟು ಅನ್ನದ ಸಮೇತ ಹಾಕಿದ್ವಿ ಒಳಗಡೆಗೆ. ಮತ್ತು ಹಣ್ಣಿನ ರಸ ನಾನು ಮಾಡಿದಾಗ ಮಾವಿನ ಹಣ್ಣು ಸೀಸನ್ ಇತ್ತು, ನಮ್ಮ ಹತ್ರ ಏನು ಹೋಗಿರುತ್ತೆ ಉಳಿದಿದ್ದ ಹಣ್ಣು ಅದ್ರದ್ದು ರಸನೆಲ್ಲ ಹಾಕಿದ್ವಿ.
ಓಕೆ.
ಇವಾಗ ಏನು ಮಾಡ್ತೀವಿ ಅಂತಂದರೆ ಜ್ಯೂಸ್ ಅಂಗಡಿಲಿ ಅವ್ರೇನು ಸೋಸಿ ವೇಸ್ಟ್ ಇರುತ್ತಲ್ಲ, ಆ ವೇಸ್ಟ್ನ ತಗೊಬಂದು ನಾವು ಇಲ್ಲಿ ಯೂಟಿಲೈಸ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಇದು ಪ್ರತಿ ವಾರನೂ ಇದರಲ್ಲಿ ನಾವು ಒಂದು 1000 ಲೀಟರ್ಸ್ ಬರುತ್ತೆ, ಇಲ್ಲಿ ತನಕ ಬರುತ್ತೆ.
ಓಕೆ.
ಇಲ್ಲಿ ತನಕ ಏನು ಗೇಟ್ ವಾಲ್ ಓಪನ್ ಆಗುತ್ತೆ, ಅಲ್ಲಿಂದ ಪೈಪ್ ಕನೆಕ್ಷನ್ ಕೊಟ್ಬಿಟ್ಟು ಒಂದೇ ಹತ್ರ ವೆಂಚುರಿ ಹತ್ರ ಬಿಟ್ಬಿಡ್ತೀವಿ ಅದನ್ನು ಪೈಪ್ನ.
ಹ್ಞೂ ಹ್ಞೂ
ಅಲ್ಲಿಂದ ಅದು ಸಕ್ ಮಾಡ್ಕೊಳ್ಳುತ್ತೆ. ಇದಕ್ಕೆ ನಾವು ಒಂದು ವಾರಕ್ಕೇ ನಾವು ಈಗ ಏನು ಮಾಡ್ತಾ ಇದ್ದೀವಿ ಅಂದರೆ ಫಸ್ಟ್ ಟೈಮು 50 to 60 days ಇದನ್ನು ತೆಗಿಲಿಲ್ಲ, ಸೀಲ್ ಮಾಡಿಬಿಟ್ಟು ಅಲ್ಲಿ ತನಕ ಅದು ಪ್ರೋಸೆಸ್ ನಡೀತಾ ಇತ್ತು. ಇವಾಗ ನಾವೇನು ಮಾಡ್ತಾ ಇದ್ವಿ ಅಂದರೆ ಪ್ರತಿ ವಾರ 2 ಕ್ರೇಟು ದನದ ಗೊಬ್ಬರ, 50 ಲೀಟ್ರ್ ಗಂಜಳ, 25 ಲೀಟ್ರ್ ಮಜ್ಜಿಗೆ, 2 ಬಕೀಟು ಅಂತ ಬಕೀಟಲ್ಲಿ 2 ಬಕೀಟು ಹಣ್ಣಿನ ರಸ, ಮತ್ತು 2 ಬಕೀಟು ಆಲೆ ಮನೆ ಮಡ್ಡಿ.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ನಾವು ಪ್ರತಿ ಸತಿ ಬೆಲ್ಲ ತಂದು ಹಾಕ್ಬೇಕು, 10.5, 2.5, 3.5 ಅಂದರೆ ಅದೇ 500-600 ರೂಪಾಯಿ ಆಗುತ್ತೆ. ಅದು ಬಟ್ ಆಲೆ ಮನೆ ಆದರೆ ನಮ್ಮ ರಿಲೇಷನ್ ಹತ್ರ ಇದೆ, ಫ್ರೀಯಾಗಿ ಮಡ್ಡಿ ಸಿಗುತ್ತೆ.
ಹ್ಞೂ ಹ್ಞೂ
ಜ್ಯೂಸ್ ಅಂಗಡಿಲಿ ಫ್ರೀಯಾಗಿ ವೇಸ್ಟ್ ಸಿಗುತ್ತೆ, ನಾವೇ ಅವರಿಗೆ ಬಟರ್ ಫ್ರೂಟ್ ಸಪ್ಲೈ ಮಾಡೋದ್ರಿಂದ. ಮತ್ತು ಹಸುದು ನಮ್ಮ ಹತ್ರನೇ ಸ್ವಂತ ಇದ್ದರೆ ಹಸುದು
ಸಗಣಿ,
ಸಗಣಿ ಗಂಜಲ.
ಸಗಣಿ ಗಂಜಲ ಎಲ್ಲ ನಮಗೆ ಸಿಗುತ್ತೆ. ಮತ್ತು ಇದಕ್ಕೆ ಕಂಪಲ್ಸರಿ ಏನಂತಂದರೆ ವೇಸ್ಟ್ ಡಿಕಂಪೋಸರ್ ಆ್ಯಡ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನೀರಿನ ಬದಲು ನಾವು ವೇಸ್ಟ್ ಡಿಕಂಪೋಸರ್ ಇದಕ್ಕೆ ಆ್ಯಡ್ ಮಾಡ್ತೀವಿ.
ಓಕೆ.
ವೇಸ್ಟ್ ಡಿಕಂಪೋಸರ್ ಆ್ಯಡ್ ಮಾಡಿದಾಗ ಅದು ಒಳಗಡೆ ಇರೋದು ಬೇಗ ಪ್ರೋಸೆಸ್ಸು ಆಗೋದಕ್ಕೆ ಬ್ಯಾಕ್ಟೀರಿಯಲ್ ಎಫೆಕ್ಟ್ಗೆ ಚೆನ್ನಾಗಾಗುತ್ತೆ. ನಾವು ಈ ಸಗಣಿನ ಕಲಿಸ್ಕೊಳ್ಳೋದೇ ವೇಸ್ಟ್ ಡಿಕಂಪೋಸರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನೀರಲ್ಲಿ ಕಲಸಾಕ್ತಾರೆ ಬೇರೆ ಕಡೆ. ನಾನು ವೇಸ್ಟ್ ಡಿಕಂಪೋಸರ್ ನಮ್ಮ ಹತ್ರ 1000 ಲೀಟ್ರ್ ಜಾಸ್ತಿ ಇರೋದ್ರಿಗೆ, ಟ್ಯಾಂಕ್ ದೊಡ್ಡದಿರೋದ್ರಿಂದ ವೇಸ್ಟ್ ಡಿಕಂಪೋಸರ್ಲೇ ಕಲಸಿ ಎಲ್ಲ ಒಳಗಡೆಗೆ ಹಾಕ್ತೀವಿ. ಈ ಕ್ಯಾಪ್ನ ಕಳೆದ್ಬಿಟ್ಟು, ಈ ಕ್ಯಾಪ್ ಕಳೆದ್ಬಿಡ್ತೀವಿ. ಈ ಕ್ಯಾಪ್ ಕಳೆದು ಹಾಕೋದಕ್ಕೆ ಹಿಂಸೆ ಆಗಬಾರ್ದು ಅಂದ್ಬಿಟ್ಟು ಇದನ್ನು ಹಾಕೋಬಿಡ್ತೀವಿ ಒಳಗಡೆ. ಈಗ ಕೆಳಗಡೆಯಿಂದನೇ ಎತ್ತಿ ಹಾಕ್ಬೋದು ಒಳಗಡೆಗೆ.
ಹ್ಞೂ ಹ್ಞೂ
ಒಳಗಡೆಗೆ ಏನು ದನದ ಗೊಬ್ಬರ, ಗಂಜಲ ಎಲ್ಲ ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಎಲ್ಲ ಒಳಗಡೆ ಹಾಕ್ತೀವಿ.
ಹ್ಞೂ
ಒಳಗಡೆ ಹಾಕಿ ಮತ್ತೆ ನಾರ್ಮಲಾಗಿ ಇದನ್ನು ಕ್ಲೋಸ್ ಮಾಡ್ತೀವಿ.
ಓಕೆ.
ಇದ್ರ ಒಳಗಡೆಯಿಂದ ಏರ್ ಹೋಗಲ್ವಾ ಅಂತ ನಿಮಗೆ ಡೌಟ್ ಬರ್ಬೋದು.
ಹೌದು.
ಬಟ್ ಈ ಪೈಪು ಬಾಟಮ್ ತನಕ ಇರುತ್ತೆ. ಈ ಗೇಟ್ ವಾಲ್ ಏನು ಹಾಕಿರ್ತೀವಿ ಅದರಿಂದ ಕೆಳಗಡೆ ತನಕ ಇರುತ್ತೆ.
ಹ್ಞೂ
ಅಲ್ಲಿವರೆಗೆ ನೀರಿರುತ್ತೆ
ಅಲ್ಲಿ ಒಳಗಡೆ ಅದು
ಕೆಳಗಡೆ.
ಗಾಳಿ ಹೋಗೋದಿಲ್ಲ. ಅದು ನಾವು ಹಾಕಿದಾಗ ಇದಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಒಳಗಡೆ ಏನು ಗಾಳಿ ಪ್ರೊಡ್ಯೂಸ್ ಆಗುತ್ತೆ, ಗ್ಯಾಸಸ್ ಪ್ರೊಡ್ಯೂಸ್ ಆಗುತ್ತೆ, ಅದೆಲ್ಲ ಬಂದು ಇದರಿಂದ ಈಚೆ ಬರುತ್ತೆ. ಈಚೆ ಬಂದು ಅದು ನೀರೊಳಗಡೆ ಅದು ಬಬಲ್ಸ್ ಫಾರ್ಮೇಷನ್ ಆಗಿ ಹೋಗುತ್ತೆ. ಅದು ನಾವು
ಓಕೆ. ಅಂದರೆ ಇದು ತೋಟದ ಹತ್ರ ಮನೆ ಮಾಡ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಇದು ಸೂಕ್ತ ಅಂತ.
ನಾವು ಹೊಸ್ದಾಗಿ ಹಾಕಿದಾಗ ಅಲ್ಲೆಲ್ಲ ಬಬಲ್ಸ್ ಬರುತ್ತೆ. ಹಾಂ ಹಾಂ, ಗ್ಯಾಸು
ಗ್ಯಾಸ್ ಹಾಗೂ ಯುಟಿಲೈಸ್ ಮಾಡ್ಕೋಬೋದು, ಗ್ಯಾಸ್
ಮನೇಲೂ ಗ್ಯಾಸ್ ಯೂಸ್ ಮಾಡ್ಕೋಬೋದು, ಒಲೆನೂ ಉರಿಯುತ್ತೆ,
ಮಾಡ್ಬೋದು. ಹೌದು.
ಉರಿಯುತ್ತೆ.
ಈ ಕಡೆ ತೋಟಕ್ಕೆ ಗೊಬ್ಬರ ಕೂಡ ಸಿಗುತ್ತೆ ದ್ರವ ರೂಪದ್ದು.
ನಮ್ಗೆ ಅದಕ್ಕೊಂದು ಬಲೂನ್ ಥರ ಬರುತ್ತೆ, ಆ ಬಲೂನ್ ಇಡ್ಬೋದಾಗಿತ್ತು.
ಹ್ಞೂ ಹೌದು.
ಬಟ್ ಇಲ್ಲಿ ಇಲಿಗಳ ಸಮಸ್ಯೆ ಇದೆ, ಅಳಿಲ್ಗಳು ತುಂಬ ಓಡಾಡ್ತವೆ.
ಹಾಂ ಹಾಂ. ಓಕೆ.
ಹಂಗಾಗಿ ನಾವು ಅದನ್ನು ಪ್ರಯತ್ನಕ್ಕೆ ಇನ್ನೂ ಕೈ ಹಾಕಿಲ್ಲ. ಏನಾದ್ರು ಬೇರೆ ಆಲ್ಟರ್ನೇಟ್ ಏನಾದರೂ ವ್ಯವಸ್ಥೆ ಮಾಡಬೇಕು.
ಈಗ ಮೊದಲು ಹೇಳಿದ್ರಲ್ಲ ನೀವು ಇದಕ್ಕೆಲ್ಲ ಹಾಕಿದ್ರಿ ಅಂತ, ಅದ್ರ ಜೊತೆ ನೀರು ಇತ್ತ ಇದರಲ್ಲಿ?
ಹಾಂ, ನಾನು ನೀರು ಬದಲು ನಾನು ಬರೀ ಡಿಕಂಪೋಸರೇ ಹಾಕಿದ್ದೆ.
ಹಾಂ ಹಾಂ ಹಾಂ
ನಾನು ಏನು ನೀರು ಇದಕ್ಕೆ ಮಿಕ್ಸ್ ಮಾಡಬೇಕು, ಅದ್ರ ಜೊತೆಗೆ ನಾನು ಡಿಕಂಪೋಸರ್ನೇ ಫುಲ್ ಹಾಕಿದ್ದೆ.
ಹಾಂ. ಓಕೆ ಸರ್, ಇದು ಎಷ್ಟು ಲೀಟ್ರದ್ದು ಟ್ಯಾಂಕ್?
ಇದು 3000 ಲೀಟ್ರ್ ಟ್ಯಾಂಕು.
3000 ಲೀಟ್ರು. ಎಷ್ಟು ಸಾವಿರ ತ್ಯಾಜ್ಯಗಳು ಹಂಗಾರೆ 3000ನು ಫಿಲ್ ಮಾಡಿದ್ರಾ?
ಹಾಂ,
3000 ಇಲ್ಲಿ ತನಕ ಕುತ್ತಿಗೆ ತನಕನೂ ಫಿಲ್ ಮಾಡಿದ್ವಿ.
ಓಕೆ.
ಅದ್ರ ಮೇಲ್ಗಡೆ ಇಲ್ಲಿ ಗ್ಯಾಸ್ ಬರೋದಲ್ವಾ, ಇಲ್ಲಿಂದ ಗ್ಯಾಸ್ ಬರುತ್ತೆ.
ಹ್ಞೂ ಹ್ಞೂ
ನಾನು ಕ್ಯಾಪ್ ಫಿಕ್ಸ್ ಮಾಡಿದ್ದೀನಿ. ಏನಾದ್ರು ಸಮಸ್ಯೆ ಆಯಿತು ಅಂದರೆ ಕ್ಯಾಪ್ ಆದರೆ ಚೇಂಜ್ ಮಾಡ್ಕೋಬೋದು, ಇಲ್ಲಿ ತೂತ್ ಮಾಡಿದ್ರೆ ಚೇಂಜ್ ಮಾಡೋಕ್ಕಾಗಲ್ಲ. ಏನೇ ತೂತ್ಗಳು ಬಂದರೂ ನಾನು ಕ್ಯಾಪಲ್ಲೇ ಮಾಡಿದ್ದೀನಿ ತೂತ್ಗಳನ್ನ.
ಹ್ಞೂ ಹ್ಞೂ.
ಹಂಗಾಗಿ ನಮಗೆ ಲೀಕೇಜಸ್ ಏನೂ ಇಲ್ಲ, ಗ್ಯಾಸು ಎಲ್ಲೂ ಹೋಗಲ್ಲ. ಇದು ರಬ್ಬರ್ ಇರೋದ್ರಿಂದ ಇಲ್ಲೂ ಗ್ಯಾಸ್ ಬರಲ್ಲ.
ಓಕೆ.
ಅದಕ್ಕೂ MCL ಹಾಕಿ ಎಲ್ಲ ಇದು ಮಾಡಿದ್ದೀವಿ.
ಈಗ ನೀವು ಮೊದಲು ಹಾಕಿದಾಗ ಎಷ್ಟು ಪ್ರಮಾಣದಲ್ಲಿ ಹಾಕಿದ್ರಿ ಸಗಣಿ ಮತ್ತು ಗಂಜಲ?
ಅದೇ ಒಂದು 400 kg ಸಗಣಿ ಹಾಕಿದ್ದೆ, ಒಂದು 250ರಿಂದ 300 ಲೀಟ್ರ್ ಗಂಜಳ, ಒಂದು 150-200 ಲೀಟ್ರ್ ಮಜ್ಜಿಗೆ ಎಲ್ಲದೂ ಹಾಕಿ ಕಂಪ್ಲೀಟ್ ಫಿಲ್ ಮಾಡಿದ್ದೆ.
ಓಕೆ.
1000 ಲೀಟ್ರ್ ವೇಸ್ಟ್ ಡಿಕಂಪೋಸರ್ ಹೋಗಿತ್ತು. ಎಲ್ಲ ಹಾಕಿ 50 days complete seal ಮಾಡಿಬಿಡ್ತೀವಿ.
ದ್ರವ ರೂಪದ್ದು ಮಾಮೂಲಿ.
ಕಂಪ್ಲೀಟ್ ಸೀಲ್ ಮಾಡಿ ಬಿಟ್ಬಿಟ್ವಿ 50 days.
Okay.
After 50 days every week change ಮಾಡ್ಕೊತಾ
ಹಾಂ ಹಾಂ.
ಬಂದೆ.
ಬರ್ತೀವಿ, ಯೂಸ್ ಮಾಡ್ಕೋತೀವಿ. ಬಂದಷ್ಟನ್ನ ಇನ್ನು ಉಳಿದಿದ್ದನ್ನ ತಿರ್ಗಾ ಮತ್ತೆ ಏನು ತಗೊಂಡಿರ್ತೀವಿ ಅಷ್ಟನ್ನ ರೀಫಿಲ್ ಮಾಡ್ತೀವಿ ಕಲಿಸ್ಕೊಂಡು.
ಓಕೆ ಸರ್. ಈಗ ಇದೆಲ್ಲ ಹೋಗುತ್ತೆ?
ಇದು ಇಲ್ಲಿ ಪೈಪ್ ಸಿಸ್ಟಮ್ ಮಾಡಿದ್ದೀವಿ, ಇಲ್ಲೇ ಇಟ್ಕೊಂಡಿದ್ದೀವಿ.
ಎಲ್ಲ ಮೆಕನೈಸ್ ಮಾಡಿರೋದು.
ಹೌದು.
ಇಲ್ಲಿಂದನೇ ಪೈಪ್ ಇಲ್ಲಿ ಹಾಕ್ಬಿಟ್ಟು
ಓ, ಫಿಕ್ಸ್ ಮಾಡ್ಬಿಡ್ತೀರಾ ಅಲ್ಲಿ?
ಹ್ಞೂ
ಇಲ್ಲಿಗೆ ಪೈಪ್ ಫಿಕ್ಸ್ ಮಾಡ್ಬಿಡ್ತೀನಿ. ಅಲ್ಲಿಂದ ಇನ್ನೂ ಅದೇ ಥರ ಇನ್ನೂ ಒಂದು ಜಾಯಿಂಟ್ ಇದೆ, ಅಲ್ಲಿ ಏನು ವರ್ಮಿ ವಾಶ್ ಬರ್ತಾ ಇದೆ
ಹೌದು.
ಹ್ಞೂ,
ಆ ಜಾಗಕ್ಕೆ ಹೋಗಿ ಬೀಳುತ್ತೆ ಇದನ್ನು.
ಓಕೆ.
ಅದು ಡೈರೆಕ್ಟ್ ವೆಂಚುರಿಲಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹಾಂ, ಓಕೆ ಸರ್. ಓಕೆ. ವೆಂಚೂರಿ
ವೆಂಚುರಿ ಅಲ್ಲಿ.
ಹಾಂ, ವೆಂಚುರಿ ಅಲ್ಲೇ ಇದೆ, ಇಲ್ಲಿಗೆ
ಇಲ್ಲಿಗೆ ಬಿಟ್ಬಿಡ್ತೀರಲ್ಲ?
ಹ್ಞೂ,
ಬಿಟ್ಬಿಡ್ತೀವಿ.
ಹ್ಞೂ.
ಅದು ನಮ್ಮದು ಚೆನ್ನಾಗಿ ತಗೊಳುತ್ತೆ.
ನಮ್ಗೆ ಯಾವ ವ್ಯಾಲ್ಯೂಮಲ್ಲಿ ಬೇಕೋ ಆ ವ್ಯಾಲ್ಯೂಮಲ್ಲಿ ಬಿಟ್ಕೊಳ್ಳೋದು.
ಗೇಟ್ ವಾಲಲ್ಲಿ
ಇಲ್ಲಿಗೆ ಗೇಟ್ ವಾಲಲ್ಲಿ
ಹೌದು ಹೌದು.
ಫುಲ್ ಆನ್ ಮಾಡೋದಿಲ್ಲ, ಸ್ವಲ್ಪ ಇಲ್ಲಿ ಎಷ್ಟು ತಗೊಳುತ್ತೆ ಅಷ್ಟನ್ನ ಇಲ್ಲಿ ಬಿಟ್ಬಿಡ್ತೀವಿ.
ಸ್ವಲ್ಪ ಇಲ್ಲಿ ಎಷ್ಟು ಸಕ್ ಮಾಡ್ತಿರುತ್ತೆ ಅಷ್ಟು ಮಾತ್ರ ಕೊಡೋದು.
ಹ್ಞೂ ಹ್ಞೂ ಹ್ಞೂ. ಇದೆಷ್ಟು ಅಡಿ ಆಳ ಇದೆ?
ಇದು 1.5 ಅಡಿ 2 ಅಡಿ ಇದೆ ಅಷ್ಟೆ.
ಇದು ದೊಡ್ಡದು, ಇದು ಪಾಟ್, ಇದು 50-30 ಲೀಟ್ರ್ ಇಳಿಯುತ್ತೆ. ಇದು ಎಲ್ಲ ಬಂದು ವರ್ಮಿ ವಾಶ್. ಇದು ನಾವು ಡೈಲಿ ಏನು 4 ಲೀಟ್ರ್ ನೀರು ಹಾಕ್ತೀವಿ, ಅದು ನೀರು ವಾಪಸ್ ಬರುತ್ತಲ್ಲ, ಅದು ವರ್ಮ್ಸ್ದು, ಅದರದ್ದು ವರ್ಮಿ ವಾಶ್ ಇದು.
ಹ್ಞೂ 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 ಹ್ಞೂ. ಓಕೆ. ಈಗ ನೀವು ಎಲ್ಲನೂ ಸೇರಿ ಕೊಡ್ತೀರಾ ಇಲ್ಲಾಂದ್ರೆ ಅದು ಮಾತ್ರ ಕೊಡ್ತೀರಾ?
ಇದು ಸಪ್ರೇಟ್ ಹೊಟ್ಟೋಗುತ್ತೆ. ಇದು ಇಲ್ಲೇನು ಒಂದು 50 ಲೀಟ್ರ್ ಇದೆ, ನನಗೆ ಯಾವ
ಫಸ್ಟ್ ಚೆಕ್ ಮಾಡಿದಾಗಲೇ ಅದು ಹೊಟ್ಟೋಗುತ್ತೆ.
ಹಾಂ ಹಾಂ.
ಬಿಟ್ಬಿಡ್ತೀನಿ. ಅದು ಸಪ್ರೇಟ್ ಒಂದಿನ ಕೊಡ್ತೀನಿ, ಇದು ಸಪ್ರೇಟ್ ಒಂದಿನ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯೂಸ್ ಮಾಡ್ಕೊಂಡು ಏನು ಉಳಿಯುತ್ತೆ ವೇಸ್ಟ್ ಡಿಕಂಪೋಸರು, ಅದು ಉಳಿದಿದ್ದನ್ನ ತಿರ್ಗಾ ಮತ್ತೆ ಡ್ರಿಪ್ಪಲ್ಲಿ ಬಿಟ್ಬಿಡ್ತೀನಿ.
ಓಕೆ. ಈಗ ಯಾವುದರಿಂದ ನಮಗೆ ಡೆವಲಪ್ ಆಯಿತು ತೋಟ ಅಂತ ಗೊತ್ತಾಗಲ್ವಲ್ಲ?
ನಮ್ಗೆ ಯಾವುದರಿಂದ ಡೆವಲಪ್ ಬೇಕು ಅಂತಲೇ ಯಾರಿಗೂ ಕ್ರೆಡಿಟ್ ಕೊಡೋದು ನಮ್ಮ ಉದ್ದೇಶ ಅಲ್ಲ.
ಹಾಂ.
ನಾವು ಕ್ರೆಡಿಟ್ ತಗೋಬೇಕು.
ಈಗ ನಾನು ಈ ಪ್ರಯೋಗ ಮಾಡಿದೆ ವರ್ಮಿ ವಾಶು, ಅದರಿಂದ ನಂದು ತೋಟ ಡೆವಲಪ್ ಆಯ್ತಾ ಇಲ್ಲ ಅದ್ಯಾವುದೋ?
ಹಾಂ, ಎಸ್. ಹಾಂ ಹಾಂ. ಸೊ ಈ ಕಾಂಟ್ರಡಿಕ್ಟ್ ಇರೋದೇನು ಅಂತಂದರೆ, ಕ್ರೆಡಿಟ್ ತಗೊಳ್ಳೋರಿಗೆ ಇರೋದು ಇದು. ಈ ಮಾಡಲ್ ನಂದು, ಈ ಮಾಡಲ್ ನಂದು, ಸೊ ಈ ಮಾಡಲ್ ಸಕ್ಸಸ್ ಆಗುತ್ತೆ, ಈ ಮಾಡಲ್ ಫೇಲ್, ನಮ್ಗೆ ಅದು ಬೇಕಾಗಿಲ್ಲ. ಭೂಮಿಗೆ ಏನು ಬೇಕೋ ಅದೆಲ್ಲ ಕೊಡೋಣ, ನಮಗೇನು ಬೇಕು ರಿಸಲ್ಟು, ಅದ್ಭುತವಾದ ರಿಸಲ್ಟು, ಅದನ್ನು ನಾವು ತಗೋಬೇಕು.
ರಿಸಲ್ಟ್.
ಈಗ ಈ ಮೂರು
ನಮಗೆ ಔಟ್ಪುಟ್ ಇಂಪಾರ್ಟೆಂಟ್ ಹೊರತು ಈಗ ನಾವು ಇದನ್ನೆಲ್ಲ ಹಾಕಿದ್ವಿ, ಮಾಡೋದ್ರಿಂದ ಈಗ ನೋಡಿ ಆ ಗೊನೆ ಉದುರೋಯ್ತಿದ್ದ ಗೊನೆ ಈ ಪಟ್ಟಿ ಗೊನೆ ಬರೋಕ್ಕೆ ಶುರುವಾಯಿತು, 25, 25 30 ಎಳ್ನೀರು ಬರೋಕ್ಕೆ ಶುರುವಾಯಿತು. ನಮಗೆ ಬೇಕಾಗಿರೋದು ವೇಸ್ಟ್ ಡಿಕಂಪೋಸ್ಟರ್ನಿಂದ ಬಂತ, ವರ್ಮಿ ವಾಸುನಿಂದ ಬಂತ, ಅಥವಾ ಆ್ಯರೋಬಿಕ್ ಜೀವಾಮೃತದಿಂದ ಬಂತ ಅಂತ ಈ ವಿಭಾಗಗಳನ್ನು ಅಧ್ಯಯನ ಮಾಡ್ತಾ ಕೂತ್ಕೊಳ್ಳೋದ್ರ ಬದಲು ಯಾವುದರಿಂದ ಯಾರೋ ಬರಲಿ, ನಮಗೆ ದುಡ್ಡು ಬರಲಿ.
ಈಗ ನಾನೇನು ಹೇಳ್ತಾ ಇರೋದು ಅಂದ್ರೆ, ಈ ಮೂರರಿಂದ ಯಾವ್ದ್ರಲ್ಲೋ ಒಂದ್ರಲ್ಲಿ ಮೈನಸ್ ಆಗ್ತಾ ಇರ್ಬೋದು, ಅದು ಬ್ಯಾಲೆನ್ಸ್ ಆಗ್ತಾ ಇರ್ಬೋದು.
ಹಾಂ
ಈ ಎರಡು ಕೊಡ್ತಾ ಇದ್ರಲ್ಲ, ಅದ್ರಿಂದ ಬ್ಯಾಲೆನ್ಸ್ ಆಗ್ತಾ ಇರ್ಬೋದು, ಅದನ್ನ ಕಂಡು ಹಿಡ್ಕೋಬೇಕಲ್ವಾ?
ಹಾಂ ಇಲ್ಲ, ನಾವು ಯೋಚನೆ ಮಾಡ್ತಾ ಇರೋದೇನು ಅಂತಂದರೆ, ಈ ಭೂಮಿನಲ್ಲಿ ವರ್ಮಿ ವಾಶ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಈಗ ಭೂಮಿನಲ್ಲಿ ನ್ಯಾಚುರಲ್ ಆಗಿರ್ತಕ್ಕಂಥದ್ದು ವರ್ಮ್ಸು. ಸೊ ಇದ್ರ ಪಾತ್ರನೂ ಇರುತ್ತೆ ಭೂಮಿನಲ್ಲಿ.
ಹೌದು
ಸೊ ಇದನ್ನು ನಾವು ಲಾರ್ಜ್ ಸ್ಕೇಲಲ್ಲಿ ಮಾಡಿ ಭೂಮಿಗೆ ಕೊಡಬೇಕು ಅಂತ. ಸೊ ಇನ್ನು ವೇಸ್ಟ್ ಡಿಕಂಪೋಸ್ಟರ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ವೇಸ್ಟ್ ಡಿಕಂಪೋಸ್ಟರ್ ಮಾಡಿರೋದೇ ದನನ ಸಗಣಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳಿಂದ.
ಹೌದು.
ಸೊ ಆ ಬ್ಯಾಕ್ಟೀರಿಯಾಗಳ ಬೆನಿಫಿಟು ಸಿಗಲಿ ಅನ್ನೋ ಕಾರಣಕ್ಕೆ ಅದನ್ನು ಮಾಡ್ತಾ ಇದ್ದೀವಿ. ಈ ಆರೋಬಿಕ್ ಜೀವಾಮೃತ ಮಾಡ್ತಾ ಇರೋದೇನು ಅಂತಂದರೆ, ಈಗ ಯಾವತ್ತೋ ಒಂದು ದಿವಸ ತೆಗೆದು ಮಾಡಿಬಿಟ್ಟಿರ್ತಾನೆ ಸಗಣಿನೀಗ, ಅವನು ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿರ್ತಾನೆ. ಸೊ ನಮ್ಮ ಲೋಕಲಿ ಇರ್ತಕ್ಕಂಥ ಬೆನಿಫಿಷರಿ ಮೈಕ್ರೋಬ್ಸ್ ಇದಾವಲ್ಲ, ಸೊ ಅದ್ರ ಬೆನಿಫಿಟು ನಮಗೆ ಸಿಗಲಿ. ಮತ್ತು ನಾವು ಇಲ್ಲಿ ನಮ್ಮ ತೋಟದ ಮಣ್ಣೆಲ್ಲ ಹಾಕ್ತೀವಿ, ಯಾತಕ್ಕೆ ಈ ವೇಸ್ಟ್ ಡಿಕಂಪೋಸ್ಟರು ಇಂಥವಕ್ಕೆಲ್ಲಕ್ಕೂ. ಮತ್ತು ನಮಗೆ ಈಗ ಬೇರೆ ಬೇರೆ ಕಡೆ ಹೋದಾಗ, ಕಾಡಲ್ಲಿ ಎಲ್ಲರೂ ಹೋದಾಗ, ಅಥವಾ ನಮ್ದು ಯಾವ್ದಾದ್ರು ಬೆಳೆ ಚೆನ್ನಾಗಿ ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಯಾವುದೋ ತೆಂಗಿನ ಮರದ್ದು, ಈಗ ಈ ತೆಂಗಿನ ಮರದ್ದೇ ಚೆನ್ನಾಗಿ ಬರ್ತಾ ಇದೆ ಅಂತ ಇಟ್ಕೊಳ್ಳಿ.
ಓಕೆ
ಸೊ ಇಲ್ಲಿ ಆ ಮೈಕ್ರೋಬಿಯಲ್ ಆಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಗೊಬ್ಬರ ಎಷ್ಟಿದೆ, ಸೊ ಈ ಗಿಡ ಬರ್ತಾ ಇದೆ ಅಂದರೆ ಅಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೈಕ್ರೋಬ್ಸ್ ಎಲ್ಲ ಡೆವಲಪ್ ಆಗಿರುತ್ತೆ. ಸೊ ನಾವು ಅಲ್ಲಿಂದ ಸ್ವಲ್ಪ 1-2 kg ಮಣ್ಣು ತೆಗೆದು ಇಲ್ಲಿ ಹಾಕ್ತೀವಿ.
ಓಕೆ
ಸೊ ನಮಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮೈಕ್ರೋಬ್ಸು ಅದಕ್ಕೆ ಸಿಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಪ್ರಯತ್ನ ಪಡ್ತಾ ಇರೋದೇನು ಅಂತಾರೆ, ಒಟ್ಟಾರೆ ನಾವು ಕ್ರೆಡಿಟ್ ತಗೋಬೇಕು ಹೊರತು, ಏನು ಬೆಳೆಯಲ್ಲಿ ಕ್ರೆಡಿಟ್ ತಗೋಬೇಕು ಹೊರತು ಆದಾಯನ ಜಾಸ್ತಿ ಮಾಡ್ಕೊಳ್ಳೋ ಕ್ರೆಡಿಟ್ ತಗೋಬೇಕು ಅನ್ಕೊಂಡಿದ್ದೀವಿ ಹೊರತು ಯಾವುದೋ ಒಂದು ಮಾಡಲ್ ಕ್ರೆಡಿಟ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ.
ಓಕೆ
ನಾವು ಉದ್ಧಾರ ಆದರೆ ಎಲ್ಲ ಮಾಡಲು ಗೆಲ್ತೇವೆ.
ಹೌದು.
ನಾವು ಆರ್ಥಿಕವಾಗಿ ಸಶಸ್ತೀಕರಣ ಹೊಂದಿಲ್ಲ ಅಂದರೆ ಯಾವ ಮಾಡಲಿಂದನೂ ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವಿಲ್ಲಿ ಮಾಡಬೇಕಾಗಿರೋದೇನು ಅಂತಂದರೆ, ಏನೆಲ್ಲ ಪ್ರಯತ್ನಗಳು ಮಾಡ್ಬೋದು ಒಂದು ಆಟ ಗೆಲ್ಲಲಿಕ್ಕೆ, ಆ ಪ್ರಯತ್ನ ಎಲ್ಲ ಮಾಡ್ತಾಯಿದ್ವಿ.
ಓಕೆ, ಈಗ ನಿಮಗೆ ಬದಲಾವಣೆ ಕಂಡಿದೆ.
ಹಾಂ, ಕಂಡಿದೆ.
ಹ್ಮ್ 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 ಓಕೆ ಸರ್, ಓಕೆ.
ಇದು ನಮ್ಮ ರಾಮ್ ಸಮುದ್ರ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದಿದ್ದು ನನಗೆ ಟ್ಯಾಂಕು. ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು ಸಂತೋಷ್ ಅಂದ್ಬಿಟ್ಟು, ಅವ್ನು ಮಾಡಬೇಕು ಅಂತಂದ. ಪಾಪ ಅವನಿಗೆ ಕಾರಣಾಂತರಗಳಿಂದ ಅವ್ನು ವರ್ಕ್ ಪ್ರೆಷರಲ್ಲಿ ಮಾಡೋಕ್ಕಾಗಲಿಲ್ಲ. ನೀನು ಮಾಡು ಅಂದ್ಬಿಟ್ಟು ಇದು ನನಗೆ ಕೊಟ್ಟಿದ್ದವನು. ಇದು ಕೊಟ್ಟಾಗ ನನಗೆ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಆ ಟೈಮಲ್ಲಿ ಇದು ಸ್ವಲ್ಪ ತೆಂಗಿಂದು ಇಳುವರಿನೂ ಎಲ್ಲ ಕಮ್ಮಿ ಬರ್ತಾ ಇತ್ತು. ಅದೇ ಸ್ವಲ್ಪ ನಾನು ಹೇಳದ್ನಲ್ಲ, ವೈಟ್ ಫ್ಲೈಸ್ದು ಇವಾಗ ತುಂಬ ಎಲ್ಲ ಕಡೆಯಿಂದ ಸಮಸ್ಯೆ ಆಗಿರೋದ್ರಿಂದ. ಬಟ್ ನನಗೆ ಮ್ಯಾಕ್ಸಿಮಮ್ ಇದು ಕೊಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ವೈಟ್ ಫ್ಲೈಸ್ ಅವಾಯ್ಡ್ ಆಗಿದೆ. ಹಂಗಾಗಿ ನಾನು ಇದನ್ನು ತುಂಬ ನಂಬಿದ್ದೀನಿ. ಇವಾಗ ನಾನು ಏನೇ ಕೆಲಸ ಇದ್ರೂ ವೀಕ್ಲಿ ಒನ್ಸು ಇದನ್ನು ಗೊಬ್ಬರ ಬಿಡೋದಾಗಲಿ, ಇದಕ್ಕೆ ರೀಫಿಲ್ ಮಾಡೋದಾಗಲಿ ನಾನು ತಪ್ಪಿಸೋದಿಲ್ಲ. ಆಮೇಲೆ ನಾವು ಇದನ್ನು ಬರೋ ಜೀವಾಮೃತ ಏನಿದೆ ಇದನ್ನು ನಾವೇನು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಆ್ಯಸ್ ಯೂಶುವಲ್ ಡ್ರಿಪ್ಪಲ್ಲೂ ಒಂಚೂರು ಬ್ಲಾಕ್ ಆಗೋದಿಲ್ಲ. ಯಾಕಂದರೆ ನಾನು ಇದು ಕೊಡೋಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 2 years ಆಯಿತು. ಡ್ರಿಪ್ಪಲ್ಲೂ ಏನು ಬ್ಲಾಕ್ ಆಗೋದಿಲ್ಲ, ಇದು ಎಲ್ಲ ಹೋಗ್ತಾ ಇದೆ. ನಮಗೆ ವೆಂಚುರಿಲು ಮತ್ತು ಡಿಶ್ ಫಿಲ್ಟ್ರನು ಏನು ಬ್ಲಾಕೇಜಸ್ ಬರೋಲ್ಲ, ಎಲ್ಲ ಕಂಪ್ಲೀಟ್ ಬರ್ನ್ ಆಗಿರುತ್ತೆ ಇದರಲ್ಲಿ ಬರೋ ಅಂಥ ಗೊಬ್ಬರಗಳು. ಹಂಗಾಗಿ ನಮಗೇನು ನಾವು ಮಾಡಿರೋ ಪೈಪ್ ಲೈನ್ಸಲ್ಲಿ ಏನು ಸಮಸ್ಯೆನೂ ಏನು ಬರೋದಿಲ್ಲ. ಇದರಿಂದ ಫಿಲ್ಟ್ರ್
ಈಗ ಇಲ್ಲಿರೋ ಲ್ಯಾಟ್ರ್ಗಳು ನೋಡಿದ್ರೆ ನಾವು 2 ವರ್ಷದಿಂದ ಯೂಸ್ ಮಾಡಿರೋ ಲ್ಯಾಟ್ರ್ಗಳೇ.
ಮಾಡೋ ಗೋಜಲು ಇಲ್ಲ ನಮಗೆ ಇದರಿಂದ.
ಹೌದು, ಅಂದ್ರೆ ನಾರ್ಮಲ್ ಜೀವಾಮೃತಕ್ಕೆ ಹೋಲಿಸಿದ್ರೆ ಫಿಲ್ಟರ್ ಮಾಡುವಂಥದ್ದಿಲ್ಲ ಇದ್ರಲ್ಲಿ, ಈ
ಇದರಲ್ಲಿಲ್ಲ,
ಹಾಂ, ಏನಿಲ್ಲ, ಹಾಂ, ರಿಸ್ಕ್ ಏನಿಲ್ಲ.
ಒಂದು ಪದ್ಧತಿಯಲ್ಲಿ. ಹಾ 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 ಅದ್ರ ಒಳಗಡೆ ತ್ಯಾಜ್ಯ ಅಂತಾನೆ ಇರಲ್ಲ.
ರಿಸ್ಕ್ ಇಲ್ಲ.
ನೀವೇನೇನು ಹಾಕಿರ್ತೀರ ಯಾವ್ದು.
ನಾನು ಓಪನ್ ಮಾಡಿ ನೋಡಿಲ್ಲ. ನಾನು ಅದನ್ನ 2 ವರ್ಷದಿಂದ ಕಂಟಿನ್ಯೂ ಯೂಸ್ ಮಾಡ್ತಾನೆ ಇದೀವಿ. ಅದನ್ನು ಓಪನ್ ಮಾಡೋ ಇದಕ್ಕೆ ಹೋಗಿಲ್ಲ ನಾವು.
ಅಕಸ್ಮಾತ್ ಗ್ಯಾಸ್ ಜಾಸ್ತಿ ಆಯ್ತು ಅಂದ್ರೆ ದಪ್ಪ ಆಗತ್ತೆ, ಊದ್ಕೊಳ್ಳುತ್ತೆ ಅಲ್ವಾ?
ಬಂದೇ ಬಿಡುತ್ತೆ, ಎಲ್ಲ ಬಂದ್ಬಿಡುತ್ತಲ್ಲ,
ಇಲ್ಲ, ಎಲ್ಲಿ ಊದ್ಕೊಳ್ಳುತ್ತೆ, ವಾಪಸ್ ಬಂದ್ಬಿಡುತ್ತಲ್ಲ ಇಲ್ಲಿ.
ಪೈಪ್ ಇದೆಯಲ್ಲ, ಪೈಪಲ್ಲಿ ಬಂದ್ಬಿಡುತ್ತೆ ಎಲ್ಲ.
ಈ ಪೈಪ್ ಇಲ್ಲಿ ಓಪನ್ ಆಪ್ಷನ್ ಇದೆಯಲ್ಲ ಗ್ಯಾಸ್ ಹೊರಗಡೆ ಬರೋದಕ್ಕೆ.
ಗ್ಯಾಸ್ ಈಚೆ ಬರೋದಕ್ಕೆ ಒಂದು ಕ್ಲೀನಾಗಿ ಬಂದು ನೀರೊಳಗಡೆ ಬರುತ್ತೆ ಅದು ಗ್ಯಾಸು. ನೀರಿಂದ ಒಳಗಡೆ ಹೋಗೋದಿಲ್ಲ ಗ್ಯಾಸು. ನಾನು ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರಬೇಕು, ಏನಾದ್ರು ಬಿಸಿಲಿಗೆ ಏನಾದರೂ ನೀರು ಎವಾಪರೇಟ್ ಆಗಿದೆಯಾ ಏನು ಅಂದ್ಬಿಟ್ಟು ಅಬ್ಸರ್ವ್ ಮಾಡ್ಕೋಬೇಕು.
ಕಮ್ಮಿ ಆಗಿದೆ.
ನೀರು ಯಾವಾಗಲೂ ಒಳಗಡೆ ಇರಬೇಕು, ಅದನ್ನು ನಾನು ಅಬ್ಸರ್ವ್ ಮಾಡ್ಬೇಕು ಅಷ್ಟೇ.
ಸರಿ ಸರ್.
ಪೈಪ್ ಎಂಡು ಒಳಗಡೆ ಇರಬೇಕು, ಅದು ಇಂಪಾರ್ಟೆಂಟು.
ಓಕೆ. ಕೊನೆಯದಾಗಿ
ಸೊ ಟೋಟಲಿ ನೀವು ಯಾವುದೇ ವಿಧಾನ ಮಾಡಿ ಭೂಮಿಗೆ ವಿಷ ಹಾಕಬೇಡಿ, ಪೆಸ್ಟಿಸೈಡ್ ಆ್ಯಂಡ್ ಕೆಮಿಕಲ್ ಯೂಸ್ ಮಾಡಬೇಡಿ.
ಹೌದು.
ಆದಷ್ಟು ಕಡಿಮೆ ಮಾಡ್ತಾ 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 ಕೊನೆಗೊಂದು ದಿವಸ ಈ ರೀತಿ ಸುಲಭ ತಾಂತ್ರಿಕ ವಿಧಾನಗಳಿಗೆ ಬನ್ನಿ. ಮತ್ತು ಎಲ್ಲರೂ ತಪ್ಪಾಗಿ ತಿಳ್ಕೊಂಡಿರೋದೇನು ಅಂತಂದರೆ, ಸಾವಿರಾರು ಟನ್ನು ಗೊಬ್ಬರವನ್ನು ನಾವು ಪ್ರತಿ ವಿಲೇಜಲ್ಲೂ ನಾವು ಯೂಸ್ ಮಾಡ್ತಾಯಿದ್ದೀವಿ. ನಾವು ನ್ಯಾಚುರಲ್ ಸೈನ್ಸ್ ಏನು ಹೇಳುತ್ತೆ ಅಂತಂದರೆ, ಭೂಮಿಯ ಪಾತ್ರ ಕೇವಲ 3%, 40ರಿಂದ 60% ಸನ್ಲೈಟ್ದು, ಫೋಟೋಸಿಂಥೆಟಿಸ್ದು, ನೀರಿನ ಅಂಶ 60% ಇರುತ್ತೆ, ಇದಿರುತ್ತೆ. ಸೊ ಹಾಗಾಗಿ ಭೂಮಿಯ ಪಾತ್ರ ಬರೀ 3% ಇರೋದ್ರಿಂದ ನಾವು ಈ ರೀತಿ ನ್ಯಾಚುರಲ್ ಆಗಿ ಮಾಡ್ತಕ್ಕಂಥ ಗೊಬ್ಬರಗಳಿಂದ ನಾವೇನು ಮಾಡ್ಬೋದು, ಎಲ್ಲ ರೀತಿಯ ಬೆಳೆಗಳನ್ನು ಬೆಳಿಬೋದು. ಹಾಗಾಗಿ ನಾವು ಇಲ್ಲಿ ಹೆವಿ ಹೀಲ್ಡ್ ಬರ್ತಕ್ಕಂಥದ್ದು ಎಂಟೈರ್, ಈಗ ತೆಂಗು ಅಂತಾರೆ, ಇದು 24x7 ಇದು ಡ್ರಾ ಮಾಡ್ತಾನೆ ಇರುತ್ತೆ ಫರ್ಟಿಲಿಟಿನೀಗ. ಸೊ ಆ ಥರದ ಪ್ರಯೋಗಗಳಿಗೆ ನಾವು ಇಲ್ಲಿ ಈ ಒಂದು ಎಲ್ಲ ವೆರೈಟಿಗಳನ್ನು ನಾವು ಮಾಡ್ತಾ ಇರೋದು. ಸೊ ಟೋಟಲಿ ನಾವು ಇಲ್ಲಿ ಇಷ್ಟೊಂದು ಟೈಪ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ನಮಗೆ ಬೆನಿಫಿಟ್ ಬೇಕು.
ಏನು ಇನ್ಕಮ್ ಬರಬೇಕು. ಸೊ ಇನ್ಕಮ್ನ ನಾವು ಎಷ್ಟು ಬೇಗ ಪ್ರೊಡ್ಯೂಸ್ ಮಾಡ್ತೀವೋ ಅಷ್ಟು ಬೇಗ ನಮ್ಮ ಆಟ ಗೆಲ್ಲುತ್ತೆ, ಅಂದರೆ ರೈತ ಗೆಲ್ತಾನೆ.
ಇದಕ್ಕಾಗುವಂಥ ಖರ್ಚುಗಳು
ಖರ್ಚು ಕಾಮನ್ ಆಗಿ ಇದ್ದೇ ಇರುತ್ತೆ.
ಅಲ್ಲ, ಎಷ್ಟು ಖರ್ಚಾಗ್ಬೋದು?
ಈಗ ಇದು ಒಂದು ಲೀಟ್ರಿಗೆ 6 ರೂಪಾಯಿ ಬೀಳುತ್ತೆ 1 ಲೀಟ್ರ್ ಟ್ಯಾಂಕ್ ಅಂತಂದರೆ 3000 ಲೀಟ್ರು.
3000 ಲೀಟ್ರು
ಸೊ ಆ ಥರ ನಾವು ಯಾವ ಕ್ವಾಲಿಟಿ ತಗೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಆಲ್ಮೋಸ್ಟ್.
ಒಂದು ಸಲ ಇನ್ವೆಸ್ಟ್ ಮಾಡಿದ್ರೆ ಸಾಕು.
ಮುಗೀತು.
ಅದಾದ ನಂತರ ಪ್ರತಿ ಸಲ ನಾವು ಗೊಬ್ಬರ ತಯಾರು ಅಂದರೆ ದ್ರವ ರೂಪದ ಗೊಬ್ಬರ ತಯಾರು ಮಾಡಬೇಕಲ್ಲ, ಅದಕ್ಕೆ ಎಷ್ಟು ಖರ್ಚು ಮಾಡ್ಬೋದು?
ಹಾಂ,
ಅಲ್ಲ, ನಿಮ್ಮ ಹತ್ರ ಹಸು ಇದ್ರೆ ಖರ್ಚೇ ಆಗೋದಿಲ್ಲ.
ಈಗ ನಮ್ಮ ಹತ್ರ ಗೊಬ್ಬರ ಇರುತ್ತೆ ಅಂತ ಇಟ್ಕೊಳ್ಳಿ, ಒಂದು ಹಸು ಇದ್ದರೆ ಸಾಕು. ಆ ಹಸುದ ಗೊಬ್ಬರನೇ ನಮಗೆ ವಾರಕ್ಕೊಂದ್ಸತಿ ಒಂದು 20 kg ಅಷ್ಟು ಹಾಕೋದು. ಗೋಮೂತ್ರ ಮಾಮೂಲಿ ಕಲೆಕ್ಟ್ ಮಾಡಿರ್ತೀವಿ. ಈ ಥರ ಹಣ್ಣಿನ ಗಿಡಗಳು ಮತ್ತು ಈಗ ಎಳ್ನೀರು ಕೊಡ್ತೀವಿ. ಎಳ್ನೀರಲ್ಲಿ ವೇಸ್ಟ್ ಬರುತ್ತಲ್ಲ ನೋಡಿ, ಆ ಎಳ್ನೀರೆಲ್ಲ ನಾವು ಇಲ್ಲಿ ಯೂಸ್ ಮಾಡ್ತೀವಿ.
ಇಲ್ಲೇ ಯೂಸ್ ಮಾಡಿ
ಮತ್ತು ಬಟರ್ ಫ್ರೂಟ್ ಎಲ್ಲ ಹಣ್ಣಾಗಿ ಕೆಳಗೆ ಬೀಳುತ್ತೆ. ಬೇರೆ ಬೇರೆ ಚಕೋತ ಹಣ್ಣಿದೆ, ವಾಟರ್ ಆ್ಯಪಲ್ ಇದೆ, ಬೇರೆ ಬೇರೆ ಹಣ್ಣುಗಳು ಒಂದು 20 ವೆರೈಟಿ ಇದೆ. ಸೊ ಅಲ್ಲಿ ಏನೇನು ವೇಸ್ಟ್ ಬರುತ್ತೆ ಅದನ್ನೆಲ್ಲ ತಗೊಬಂದು ಇಲ್ಲಿ ಹಾಕ್ತೀವಿ. ಮತ್ತು ನಾವೆಲ್ಲ ಈ ಸಪೋಟ ಇರ್ಬೋದು, ಬಟರ್ ಫ್ರೂಟ್ ಇರ್ಬೋದು, ಎಲ್ಲ ಜ್ಯೂಸ್ ಅಂಗಡಿಗಳಿಗೆ ನಾವು ಕೊಡ್ತೀವಿ ನೇರವಾಗಿ. ಆರ್ಗ್ಯಾನಿಕಲಿ ಬೆಳೆಯೋದ್ರಿಂದ ಅವ್ರು ಇಷ್ಟಪಟ್ಟು ತಗೋತಾರೆ. ಆ ಜ್ಯೂಸ್ ಅಂಗಡಿಗಳಲ್ಲಿ ಏನೇನು ವೇಸ್ಟ್ ಬರುತ್ತೆ ಅದನ್ನೆಲ್ಲ ತಗೊಂಬಂದು ಇಲ್ಲಿ ಹಾಕ್ತೀವಿ. ಸೊ ಅವ್ರಿಗೂ ಒಂದು ರೀತಿಯಲ್ಲಿ ನ್ಯಾಚುರಲಾಗಿ ಬೆಳೆದಿರ್ತಕ್ಕಂಥ ಫುಡ್ಡನ್ನು ನಾವು ಕೊಡ್ತೀವಿ. ಕಸ್ಟಮರ್ಗೆ ಅವರು ಎಲ್ಲ ಎಂಜಾಯ್ ಮಾಡ್ತಾರೆ. ಸೊ ನಾವು ಅವ್ರ ಹತ್ರ ಏನು ವೇಸ್ಟ್ ಬರುತ್ತೆ ಅದನ್ನು ತಗೊಂಬಂದು ನಾವು ಇಲ್ಲಿ ಹಾಕ್ತೀವಿ. ಸೊ ಎಲ್ಲೂ ನಾವು ಏನು ಮಾಡ್ತಾಯಿಲ್ಲ, ಎಕನಾಮಿಕಲ್ ಬರ್ಡನ್ ಆಗದೇ ಇರೋ ರೀತಿಯಲ್ಲಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥ ಒಂದು ಸಿಂಪಲ್ ಸಿಸ್ಟಮ್ ಇದು.
ಬೆಲ್ಲಕ್ಕೊಂದು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ.
ಹಾಂ,
ಆಮೇಲೆ ಮಡ್ಡಿ ಸಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬೆಲ್ಲದ ಇನ್ವೆಸ್ಟ್ಮೆಂಟನ್ನು ನಿಂತೋಯ್ತು.
ಕಡಿಮೆ ಮಾಡಿ.
ಬೆಲ್ಲ ಎಲ್ಲ ಹಳೆ ಬೆಲ್ಲ ಎಲ್ಲ ತರ್ತಿದ್ವಿ 200 ರೂಪಾಯಿ 180 ರೂಪಾಯಿಗೆ.
ಮಡ್ಡಿ ಹಾಕಿದ್ರೆ ಸಾಕಾ?
ಹಾಂ, ಮಡ್ಡಿ ಹಾಕಿದ್ರು ಸಾಕು.
ಹಾಂ
ಮತ್ತು ಇನ್ನೂ ನೆಕ್ಸ್ಟ್ ಪ್ಲ್ಯಾನ್ ಏನು ಮಾಡ್ತಾ ಇದ್ದೀವಿ ಅಂದರೆ ಪಪ್ಪಾಯ.
ಹಾಂ,
ಹಾಂ,
ಈ ತೋಟದ ಎಲ್ಲೆಲ್ಲಿ ಬಿಸಿಲು ಬೀಳುತ್ತೆ ಅಲ್ಲೆಲ್ಲ ಪಪ್ಪಾಯ ಹಾಕಿ
ಪಪ್ಪಾಯ ಹಾಕಿ.
ಹೌದು.
ನಾವು ಬೆಲ್ಲ ಮತ್ತು ಮಡ್ಡಿ ಬದಲು ಪಪ್ಪಾಯನ ಬಳಸ್ಬೋದು.
ಹಾಂ ಸರ್,
ಸೊ ಇಲ್ಲಿ ಆ ಥರ ಎಲ್ಲೆಲ್ಲಿ ದುಡ್ಡನ್ನ ರೆಡ್ಯೂಸ್ ಮಾಡ್ಬೋದು ಆ ಥರ ಪ್ಲ್ಯಾನಿಂಗ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ನಿಮ್ಮ ತೋಟ ಡೆವಲಪ್ ಆದಮೇಲೆ ಮುಂದೆ ಒಂದಿನ ಇದನ್ನು ಕೂಡ ರೆಡ್ಯೂಸ್ ಮಾಡ್ಬೋದು ಡೆವಲಪ್ ಆದಮೇಲೆ.
ಹಾಂ, ಡೆವಲಪ್ ಆದಮೇಲೆ ನೋಡೋಣ.
Okay sir, thank you, thank you.